ಅವಾಗ ಜೋಡಿ ಬಂದ್ಬಿಡ್ತಾವ ನಿಮಗೆ.
ಹಾಂ, ಬರ್ತಾವೆ.
ಈಗ ನಿಮ್ಮ ಕುರಿಗಳು ಬೇರೆ ಕುರಿ ಹಿಂಡು ಜೊತೆ ಹೋತಪ್ಪ, ಅವಾಗ ಹೆಂಗ್ ಕಂಡು ಹಿಡಿತೀರಿ ನೀವು?
ಅದು ನಾವು ಅದು ಬಡ್ಡಿಂದ ಅದ್ರಾಗ ಐತಿ ಸರ್ವಿಸ್.
ಹಾ,
ಅದು ಎಲ್ಲಾರು ಹೋತಂದ್ರೆ ಈ ಕುರಿ ಎಲ್ಲ ಅಂತ ಹಿಡ್ಕೊಂಬರ್ತೇವೆ ನಾವು.
ಬಾ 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 ಅಂದ್ರ ಆಟೋಮೆಟಿಕಲ್ ಗೊತ್ತಾಗ್ಬಿಡ್ತದಲ್ರಿ ನಿಮಗೆ.
ಹ್ಞೂ
ಮ್ಯಾಕಿ ಈಗ
ಮ್ಯಾಕಿ ಒಂದು ಭಾಳ ಏನಿಲ್ಲ ರೀ, ಒಂದು ಇಪ್ಪತ್ತು ಅದಾವೆ ರೀ. ಹಾಂ, ಏನು ರೀ?
ಇಪ್ಪತ್ ಅವು ಮ್ಯಾಕಿ ಎದಕ್ ಸಾಕಿರಿ ಮತ್ತಂಗಾರ? ಮ್ಯಾಕಿ ಎದಕ್ ಸಾಕಿರಿ? ಕುರಿ ಸಾಕಾಗಿತ್ತಲ್ಲ ನಿಮಗೆ.
ಇಲ್ರಿ, ಮ್ಯಾಕೆ ಅಂದ್ರೆ ಕುರಿ ಕರ್ಕೊಂಡು ಹೋಗಕ್ ಬೇಕ್ರಿ. ಹಿಂಗೆ ಯಾವ್ದಕ್ಕಾರ ಔಷಧಿಗೆ ಪೌಷ್ಟಿಗೆ ಆಡಿಗೆ ಅಲ್ಲಿ ಬರ್ತಾರಲ್ಲ ಅವ್ರಿಗೆ ಬೇಕು.
ಹ್ಮ್, ನೀವೇನ್ ತಿನ್ನಂಗಿಲ್ಲ ಇದನ್ನ?
ನಾವು ತಿಂತಾವ್ರಿ, ಊಟ ಮಾಡ್ತೇವೆ ನಾವು.
ಹಾ, ನೀವು ತಿಂತೀರಿ.
ಹ್ಞೂ, ತಿಂತ.
ಯಾರು ನಿಮ್ಮಂತಾರ ಯಾರು ಬರ್ಬಿಟ್ಟಂಗಿಲ್ರಿ. ಈಗ ನೀವು ಹಗಲ್ ಹೊತ್ನ್ಯಾಗ ಬಂದ್ಯಾರ್ರಿ, ರಾತ್ರಿ ಬಂದ್ರ ಬಿಡಲ್ಲ, ಬೆನ್ನ ಹತ್ತಿ ಬಿಡ್ತಾವ.
ಹ್ಮ್, ಓಹೋ ಹೋ ಹೋ.
ಮತ್ತ ಅದಕ್ಕೋಸ್ಕರ.
ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನೀವು ನೋಡ್ತೀರಾ ಸಣ್ಣ ಕತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್. ಸೊ ನಾನಿವತ್ತು ಬಂದಿದ್ದೀನಿ ಒಂದು ಅದ್ಭುತವಾದಂತಹ ನಿಮಗೆ ವಿಡಿಯೋನ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು. ಏನಪ್ಪಾ ಇದ್ರ ವಿಶೇಷ ಅಂತ ಅಂದ್ರೆ, ನಾನಿವತ್ತು ಬಂದಿರೋದು ಸಿದ್ದಪ್ಪ ಅವರ ಕುರಿ ಹಿಂಡಿನ ಜೊತೆ ಮಾತಾಡಕ್ಕೋಸ್ಕರ. ಕುರಿ ಹಿಂಡಿನ ಜೊತೆ ಅಂದ್ರೆ ಕುರಿಗಳ ಜೊತೆ ಮಾತಾಡಕ್ಕಂತ ತಪ್ಪು ತಿಳ್ಕೊಂಡ್ಬಿಡ್ರಿ, ಸಿದ್ದಪ್ಪರ ಜೊತೆನೆ ಮಾತಾಡಕ್ಕೆ. ಆ, ಏನಪ್ಪಾ ಅಂತಂದ್ರೆ ಈಗ ಕುರಿಗಾಯಿಗಳು ಅಂತ ಹೇಳ್ಬಿಟ್ಟು ಕೇಳಿರ್ತೀರಿ ನೀವು. ಅಂದ್ರೆ ಕುರಿಯನ್ನ ಕಾಯ್ಕೊಂತ ಊರಿಂದ ಊರಿಗೆ ಅಡ್ಡಾಡ್ಕೊಂಡು ಅವ್ರ ಜೀವನವನ್ನು ಅವ್ರು ಮಾಡ್ತಿರ್ತಾರೆ. ಅದ್ರಲ್ಲೂ ಅವ್ರ ಜೀವನ ಎಷ್ಟು ಕಷ್ಟಕರವಾಗಿರುತ್ತೆ ಅಂತ ನಾನ್ ನಿಮಗೆ ಒಂದು ಸಣ್ಣದಾಗಿ ತೋರ್ಸೋಣ ಅಂತ ಹೇಳ್ಬಿಟ್ಟು ನನಗೆ ಯಾಕೋ ಮನ್ಸಾಯ್ತು. ಸೊ ಅದಕ್ಕೋಸ್ಕರ ಇವತ್ತು ನಾನು ಕುರಿ ಹಿಂಡುಗಳ ಜೊತೆ ಸಿದ್ದಪ್ಪ ಅವ್ರು ಮಾತಾಡ್ಸಿ, ಅವ್ರ ಮಕ್ಕಳನ್ನ ಮಾತಾಡ್ಸಿ, ಅವ್ರ ಜೀವನ ಯಾವ ತರ ಮಾಡ್ತಿದ್ದಾರೆ ಅಂತ ತೋರ್ಸೋಣ ಅಂತ ಬಂದಿದ್ದೀನಿ. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇವರು ಮೂಲತಃ ಬೆಳಗಾವಿಯವರು. ಬೆಳಗಾವಿಯಿಂದ ಹತ್ತತ್ರ ಈಗ ಒಂದು ವರ್ಷ ಆಗಿದೆ ಅವರು ಮನೆಯನ್ನು ಬಿಟ್ಟು ಮನೆಯನ್ನು ಬಿಟ್ಟು ಸಂಚಾರ ಮಾಡ್ಕೊಂತ ಒಂದೂರಿಂದ ಒಂದೂರಿಗೆ, ಒಂದೂರಿಂದ ಒಂದೂರಿಗೆ ಅವ್ರ ಕುರಿಗಳನ್ನ ಕಾಯ್ಕೊಂತ ಬಂದಿದ್ದಾರೆ. ನಾನು ಅವ್ರಿಗೆ ಒಂದು ಮಾತನ್ನ ಕೇಳ್ತೀನಿ, ಏನಂತ ಅಂದ್ರೆ, ಸಿದ್ದಪ್ಪಣ್ಣರೇ, ನಿಮ್ದು ಈ ತರ ಕುರಿಗಳನ್ನ ಸಾಕ್ತಿರ್ತೀರಲ್ಲ, ಯಾಕೆ ನಿಮಗೆ ಬೇರೆ ಏನಾದ್ರು ಮಾಡ್ಬೋದಲ್ವಾ ಅಂತ. ಅವ್ರು ಅಂತಾರೆ, ನನ್ನ ತಂದೆ ಕಾಲದಿಂದನೂ ಕೂಡ, ನನ್ನ ಪೂರ್ವಜರ ಕಾಲದಿಂದನೂ ಕೂಡ ನಾನು ಕುರಿಯನ್ನೇ ಕಾಯ್ಕೊಂತ ಬಂದಿದ್ದೀನಿ, ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ನನ್ನ ಆಸೆ ಅಂತ ಹೇಳ್ಬಿಟ್ಟು ಅವರು ಮುಂದುವರ್ಸ್ಕೊಂಡು ಬರೋದಲ್ದಲೆ ಅವ್ರ ಮಕ್ಕಳು ಕೂಡ ಇದಕ್ಕೆ ಬಂದಿದ್ದಾರೆ. ಸೊ ಬನ್ನಿ, ತುಂಬಾ ಅದ್ಭುತವಾಗಿದೆ ಈ ವಿಡಿಯೋ, ಎಲ್ಲೂ ಕೂಡ ಸ್ಕಿಪ್ ಮಾಡ್ಬಿಡ್ರಿ, ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ. ಬನ್ನಿ ನೋಡೋಣ, ಅವ್ರನ್ನ ಮಾತಾಡ್ಸೋದ್ರ ಮೂಲಕ ಅವ್ರನ್ನ ಪರಿಚಯ ಮಾಡ್ಕೊಳೋಣ.
ಕುರುಬರೋ ನಾವು kurubaru,
ನಿಮ್ ಪರಿಚಯ ಮಾಡ್ಕೊಡ್ರಿ ಸೌಕರ್ಯ.
ಸಿದ್ದಪ್ಪ.
ಏನು ಬಲ್ಲೇವರಿ ಒಳ
ಸಿದ್ದಪ್ಪ, ಯಾವ ಊರವ್ರಿ ನೀವು?
ನಾವು ಹುಕ್ಕೇರಿ, ಬೆಳಗಾಂ ಜಿಲ್ಲಾ ಹುಕ್ಕೇರಿ ತಾಲೂಕು, ಹುಕ್ಕೇರಿ ಅವ್ರು
ಕಾರುಬಾರು.
ಕೇರಿ ತಾಲೂಕು, ಬೆಳಗಾಂ ಜಿಲ್ಲಾ.
ನಾವು. ಹುಕ್ಕೇರಿ ಹುಕ್ಕೇರಿ ಅವ್ರು.
ಹಾ ರೀ. ಈಗ ಆ ಊರಿಂದ ಇಲ್ಲಿ ಬಂದಿರ್, ನಿಮ್ ಸ್ವಂತ ಮನೆ ಏನಾರು ಐತೆ ಏನ್ರಿ ಅಲ್ಲಿ?
ಆಯ್ತಲ್ಲ, ಆಯ್ತು.
ಹಾ, ಅಲ್ಲಿ ಯಾರು ಇರ್ತಾರೆ?
ನಮ್ಮ ಅಮ್ಮ ಇರ್ತೈತಿ ಮನ್ಯಾಗ.
ಅಲ್ಲಿ ಎಷ್ಟ್ ಮಂದಿ ಇರ್ತಾರೆ ಮನೆಗ?
ಒಂದು ಎರಡು ಹುಡ್ರ, ನಮ್ಮ ಅಮ್ಮ ಅದಾರ.
ಹಾ, ನೀವು ಇಲ್ಲಿ ಎಷ್ಟ್ ಮಂದಿ ಬಂದಿರಿ ಈಗ?
ಇಲ್ಲಿ ನಾವೊಂದು ಭಾಳ ಐತಿ ನಮ್ಮ ಕುಟುಂಬ, ನಾಲ್ಕು ಜನ ಅಂತಂಬ್ರ ನಾವು ಎಲ್ಲ ಇಲ್ಲೇ ಇದೇವೆ ನಾವು. ಎಲ್ಲ ಕುರಿ ಅದಾವ ನಮ್ಮವು, ಮುನ್ನೂರು ನಾಲ್ಕುನೂರು ಐದುನೂರು.
ಅಂದ್ರೆ ಒಬ್ಬೊಬ್ರಿಗೆ ನಾನೂರ್ ಐನೂರ್ ಇದಾವ್ರ?
ಹಾಂ, ಅದಾವ್ರಿ.
ಈಗ ಆ ಊರಿಂದ ಈ ಊರಿಗೆ ಬಂದಿರಿ, ಈ ಊರಿಂದ ಮತ್ತೆ ಬೇರೆ ಊರಿಗೆ ಹೋಗೋದು.
ಮತ್ತೆ ಹಿಂಗೆ ಹೊಕ್ಕ ಹೋಗು, ಎಲ್ಲಿ ಮೇವು ಇರ್ತೈತಿ, ನೀರು ಎಲ್ಲಿ ಇರ್ತೈತಿ
ಯಾಕೆ ನಿಮ್ ಬೆಳಗಾವ್ ಸೈಡ್ ನೀರ್ ಇರಲ್ಲ ಅಂತ ಹಿಂಗ್ ಬರ್ತೀರ?
ಐತಿ ಮೇವು ಅಲ್ಲಿ ಐತಿ. ಅಲ್ಲಿ ನಮ್ಮ ಕುರಿ ಇಡ್ಸಲ್ಲ, ಭಾಳ ಆಕಾವ್ ಕುರಿ. ಇಲ್ಲೇ ಭೂಮಿ ಬೈಲಲ್ಲ, ಹಂಗೆ ಅಡ್ಡಾಡ್ಕೊಂತ ಬರ್ತೇವೆ ಹ್ಞೂ ಇಲ್ಲಿ
ಅಂದ್ರ ಬಾಳ ದಿನ ಆತ್ರಿ ನಾವ್ ಬಂದ್ ಇಲ್ಲಿ, ಹಂಗ ಇಲ್ಲೇ
ಹಾ,
ಐತ್ಲ.
ಹಂಗಾಗಿ ನಾವ ಹೋಗೋದು ಬರೋದು ಒಟ್ಟ ನಾವೇನ ಕುರಿ ಪರಿ ಹೋಗೋದಿಲ್ಲ.
ನಮ್ಮ ವಯಸ್ಸಾಗ ನಮ್ಮ ಅಪ್ಪವ್ರು ಬಂದಾರ ಇಲ್ಲಿ.
ಹ್ಮ್,
ಹ್ಮ್, ಅವಾಗ ನಾವ್
ನಿಮ್ ವಂಶಸ್ಥರೆಲ್ಲ ಇದನ್ನೇ ಮಾಡಿರೋದ್ರ ನಿಮ್ಮವ್ರು?
ಎಲ್ಲ ಬಡ್ಡಿಂದ ಬಂದೈತಿ.
ಏ ಏನ್ ನಿಮ್ ಮಂತನಕ್ಕೆ ಏನಂತ ಅಂತಾರೆ, ಏನಂತ ಹೆಸರು
ಗೌಡಿ ಗೌಡೆ ಗೌಡೆ
ಗಾವಡ್ಯಾಗಳು ಅಂತ.
ಈ ಅಂದ್ರೆ ನಿಮಗೆ ಇನ್ನೊಂದ್ ಅಂತಾರಲ್ರಿ ಹಿಂಗ ಏನೋ ಸಂಚಾರಿ ಕುರುಬರು ಅಂತ ಏನೋ ಅಂತಾರಲ್ರಿ ಹಿಂಗೆ
ಅದು ಅದು ಬೇರೆ ಸಂಚಾರ ಕುರುಬ. ನಮ್ಮ ಅಡ್ಡ ಹೆಸರು ಅಂದ್ರೆ ಗೌಡಿ. ಹ್ಞೂ ಹಾಂ, ನಮ್ಮ ಅಡ್ಡ ಹೆಸರು ಬೇರೆ ಅದಾವು.
ಗೌಡಿ ಅಂತನ್ರ, ಅದ್ರಲ್ಲೇ ಬೇರೆ ಬರ್ತವೇನ್ರಿ?
ಸಂಚಾರ ಕುರುಬರು ಅಂದ್ರೆ ಈಗ ನಾವು ಮತ್ತೆ ಸಂಚಾರ ಕುರುಬರು ಅಂತ ಹೆಸರು ಆಟ ಇದೆ. ನಮ್ಮ ಅಡ್ಡ ಹೆಸರು ಗೌಡಿ.
ಅಂದ್ರೆ ಎಷ್ಟು ದಿವಸ ಇಲ್ಲಿ ಇರ್ತೀರಿ, ಎಷ್ಟು ದಿವಸ ಊರಾಗಿರ್ತೀರಿ ನೀವು?
ನಾವು ಊರಿಗೆ ಹೋಗೋದಲ್ಲ, ಹೋಗೋದು ಬರೋದು.
ಹ್ಮ್ ನಾವ ಮದ್ವಿ ಪದ್ವಿ
ಮದುವೆ
ಅಲ್ಲಮ್ಮ, ಮತ್ತ ಈ ಹಬ್ಬ ಹರಿದಿನ
ಹ್ಮ್ ಹಬ್ಬ ಬೇಟಿ ಹಬ್ಬ ಎಲ್ಲಾ ಮಾಡ್ಯಾಕ ಹೋಗ್ತೇವ, ಆದ್ರ ಕುರಿ ಹೋಗಂಗಿಲ್ಲ.
ಅಲ್ಲೆಲ್ಲ ಮಾಡ್ತೇವೆ ನಾವು, ಕುರಿ ಹೋಗಲ್ಲ.
ಯಾವಾಗ ಬಂದಾರ ಏನೋ ಯಾವ ಕಾಲದಾಗ ನಮಗೂ ಗೊತ್ತಿಲ್ಲ.
ನಮ್ಮ ವಯಸ್ಸ ನಮ್ಮ ಅಪ್ಪ ಬಂದಾನ ಇಲ್ಲಿ.
ಹ್ಮ್ ಅಂದ್ರ ಕಕ್ರಗೊಳದಾಗ ಜಾಸ್ತಿ ಇರೋದ್ ನಾವು.
ಕಕ್ರಗೊಳ್ಳ ಅವ್ರಗೊಳ್ಳ ಹಂಗೆಲ್ಲ ಹರಪಳ್ಳಿ ಕಟ್ಕೊಂಡು ಎಲ್ಲ ಪರಿಚಯ ನಮಗೆ.
ಹ್ಮ್ ಹಿಂಗ ಅಡ್ಡಾಡ್
ಅಂದ್ರೆ ಈ ಊರು ಈ ಊರು ಊರು ಅಂತ ಹೇಳಿ ಅಲ್ಲಿ ಪರಿಚಯ ಮಾಡ್ಕೊಂಡಿದ್ದೀರಿ ಅಪ್ಪರ ಕಾಲದಿಂದನು.
ಹಾಂ ಹ್ಞೂ
ಹಂಗಲ್ಲ, ಅಷ್ಟ್ ದೊಡ್ಡ ಮನಿ ಐತ್ ನಿಮ್ಗೆ, ಮನಿ ಕಟ್ಟಿರ್ತೀರಿ, ಅಲ್ಲಿ ಸಂಸಾರ ಅನ್ನೋದ್ ಇರ್ತತ್ ನಿಮಗೆ.
ಹ್ಞೂ ಐತಿ ಐತಿ
ಆ ಅವೆಲ್ಲಾ ಬಿಟ್ಬಿಟ್ಟು ಈ ತರ ಗುಡಿಸ್ಲು ಟೈಪ್ ಮಾಡ್ಕೊಂಡಿರ್ತಿರಲ್ರಿ ನೀವು, ಟಾರ್ಪಲ್ ಹಾಕೊಂಡ್
ಗುಡಿಸಲು ಟೈಪ್.
ಏನ್ ಮಾಡೋದ್ರಿ, ಮಟ್ಟಿ
ಜೀವನ.
ಈಗ ನಮ್ಮ ಜೀವನ ಏನಂದ್ರ ಹೊಲ್ದಾಗ ಹೋದ್ರೆ ನಮ್ಗೆ ಕೆಲಸ ಬರೋಲ್ಲ.
ಹೊಟ್ಟಿ ತಿನ್ಬೇಕಲ್ರಿ.
ನಮ್ಮ ಅಪ್ಪರ ಸಾಲಿ ಕೆಲಸ ಇಲ್ಲ.
ಇದ
ಯಾರ ಏನ್ ಮಾಡೋರ ಕಕ್ಕ ತಕ್ಕಡಿ ಹಿಡ್ಕೊಂಡ್ರು ನಮಗೆ ಕಾಟ ಗೊತ್ತಾಗೋಲ್ಲ, ಬಸ್ಸಿನ ನಂಬರ್ ಗೊತ್ತಾಗೋಲ್ಲ.
ಇಲ್ಲಿ ಅಂತ ಕಲ್ತೇವ್ರಿ.
ಮತ್ತೆ ಏನ್ ಮಾಡೋದು ನಾವು ಹಿಂಗ ಮತ್ತೆ ಅಡಿ ಅಡಿ ತಿರುಗಾಡ್ಕೊಂತ ಹೊಂಟ್ಬಿಟ್ಟೇವಿ.
ಹಿಂಗ ಒಟ್ ನಮ್ದು ಇದ ಸಾಕಾರಣೆ ಅಂದ ಬರೇ ಕುರಿ ಸಾಕಣೆ ಮಾಡ್ಕೊಂತ
ಹ್ಮ್ ಇದನ್ನ ಇದನ್ನ ಮಾಡೋದು, ಇದನ್ನ ಉಣ್ಣೋದು, ನಮ್ದೆಲ್ಲ ಹಿಂಗೆ ನಡ್ದೈತಿ. ಈಗ ಎಲ್ಲಾನ ಅಂದ್ರೆ ಈಗ ನೀವೇನು ಕೇಳ್ತ ಆ ಬಸ್ ಅವ್ರಿಗೆ ಹೋಗೈತಿ ಅಂದ್ರೆ ಇನ್ನೊಬ್ಬ ನೀನಂತ ಅವ್ನು ಕೇಳ್ಬೇಕು ನಾವು. ಅವ ಹೋದ್ ಹೇಳ್ರಿ ಹೇಳ್ದ ಹೇಳಿದ್ರೆ ಬೋರ್ಡ್ ನೋಡ್ ಅಂತ ಬೋರ್ಡ್ ಏನು ಮಾಡಿ ಮಾಡೋದು ಹೇಳು. ಶಾಲಿ ಕಲ್ತ್ರೆ ಬೋರ್ಡ ದಾರಿ ಹೊಂಟಪ್ಪ ಬೋರ್ಡ್ ಬೋರ್ಡ್ ಊದಿದ್ರೆ ಯಾವ ಈ ಊರಿಗೆ ಹೋಗ್ಬೇಕ್ರಿ ದಾರಿ ಅಂದ್ರೆ ಯಾರು ದಾರಿ ದಾರಿ ಕೇಳ್ಬೇಕು.
ಪಾಪ ಹಿಂಗೆಲ್ಲ ನಡಿತೈತಿ ನಮ್ದು. ಅದಕ್ಕ ನಮ್ಗೆ ಏನು
ಹಿಂಗೆಲ್ಲ
ಹಂಗಲ್ಲ, ಊರಾಗ ಯಾರೋ ಸತ್ರು ಹೋದ್ರು ಅಂತಂದ್ರ ಅವಾಗ ನೀವ್ ಹೆಂಗ್ ಹೋಗ್ತೀರಿ
ಅದಕ್ಕೆ ಹೋಗೋಲ್ಲ.
ಹ್ಮ್ ಅವಾಗ ಹೋಗ್ತೇವ್ರಿ,
ಏನು?
ಏ ಹೊಕ್ಕವು ಬಸ್ಸಿಗೆ
ಹೋಗ್ತೇವ್ ಬಸ್ಸಿಗೆ ಆದ್ರ
ಹ್ಮ್ ಹ್ಮ್
ಹೊಕ್ಕವು, ಹೋಗೋ ಹೋಗಬೇಕಲ್ಲ.
ಹೋಗಬೇಕ, ಕಳು ಬಳೆ ಅಂದಾಗ ಹೋಗಬೇಕ.
ಹ್ಞೂ ಹೋಗ್ಲೇಬೇಕಲ್ಲ.
ಹ್ಮ್
ಹೋಗಿ ಏನ್ರ ಮಾಡೋದು ಮುಟ್ಟೋದು ಮಾಡಿ.
ಅಂದ್ರೆ ನಿಮ್ ನಾಲ್ಕ್ ಜನ ಅಣ್ಣ ತಮ್ಮಂದ್ರು ಅಂದ್ರಲ್ರಿ, ಈಗ ಅವ್ರು ಇಲ್ಲೇ davanagere ಸುತ್ತಲೂ ಇದಾರೋ ಅಥವಾ ಅವ್ರು ಬೇರೆ ಬೇರೆ ಕಡೆ
ಏ ಇಲ್ಲೇ
ಹ್ಮ್ ಬೇರೆ ಬೇರೆ
ಹೋಗಿರ್ತಾರೋ?
ಅದಾರ ಅವರು.
ಇಲ್ಲೇ ಅದಾರ್ರಿ ಅವ್ರು.
ಯಾ ಇಲ್ಲೇ ಇದ್ರು ಒಬ್ಬ ಇಲ್ಲೇ ಅದಾನ ಅಲ್ಲಿ ಕಕ್ರಗೊಳದಾಗ ಒಂದಿಬ್ಬರು ಅಲ್ಲಿ ಅಡಿಗೆ ಹೋಗ್ಯಾರ ಹರಪನಹಳ್ಳಿ ಅಂತೇಳಿ.
ಹಾ ಕಕ್ರಗೊಳದಾಗ
ಮೊನ್ನೆ ಮಳೆ ಇಲ್ಲೇನೋ ಹೋಗ್ಯಾರಲ್ಲ, ಎಲ್ಲ ಎಲ್ಲ ಇಲ್ಲೇ ಇರ್ತಾವ ನಾವು ನಾಲ್ಕು ಜನ.
ನಾವ್ ಇಲ್ಲಿ ಇದೇವು, ಒಬ್ರ ಇಲ್ಲಿ ಆಡದಲ್ಲಿ ಇದ್ದಾರ.
ಈ ಗಾಳಿ ಮಳಿ ಹೆಂಗ್ ತಡ್ಕೊಂಡಿರ್ತೀರಿ ಅಂತ ನೀವು ನಾನು ಹೇಳ್ತಿರೋದು.
ನಾಲ್ಕು ಜನ
ಭಗವಂತನ ಆಶೀರ್ವಾದ ಇದೆ ಇದ.
ಪರಿಸ್ಥಿತಿ ನಮ್ದು ಅಂತದ್ ಐತಿ, ನಮ್ ಪರಿಸ್ಥಿತಿ ಅಂತದ್ ಐತಿ.
ಹ್ಮ್
ಇದೇನೈತಿ ಅಂದ್ರೆ ನಮ್ಮ ಮೇಲೆ ಭಗವಂತನ ಆಶೀರ್ವಾದ ಇದೆ.
ಹ್ಮ್ ಏನೈತ್ಲು ಹ್ಮ್ ಅದ್ರಾಗ ಹಾವು ಹಾವು ಅಲ್ಲಿ ಅಡವ್ಯಾಗ ಹೋಗ್ತೇವ್ರಿ, ಚಿರ್ಸು ಕರಡಿ ಎಲ್ಲಾ ಬರ್ತಾವ.
ಹೇಳಿ ಹುಲ್ಲು ಐತಿ ಮೊಣಕಾಲ್ ತಕ ಅದ್ರಾಗ ಮಕ್ಕೊಂತೇವೆ, ಭಗವಂತನ ಆಶೀರ್ವಾದ.
ಅದ್ ನೋಡಿರಿ ನಿಮಗೆ ಯಾವಾಗಾರ ಕಂಡೈತೇನ್ರಿ ಹಂಗೆ?
ಹ್ಮ್ ಕಂಡಿದಾವ್ರಿ.
ಹ್ಮ್ ಅಯ್ಯೋ ರಗಡದಾವ ಅದಕ್ಕೆ ಬೇರೆ.
ಆ ಈಗ ಹೆಂಗಿದ್ರು ಕುರಿ ಹಿಡಿಯಾಕ್ ಬಂದೇ ಬರ್ತಾವ ಅವು.
ಹ್ಮ್ ಬಂದ ಬರ್ತಾವ್ರಿ ವರ್ಷ ಚಿರ್ಸ್ ತಿಂದ ತಿಂತಾವ್ ನಮ್ಮ, ಏನ್ ಮಾಡಕ್ ಆಗೋದಿಲ್ಲ.
ಕುರಿ ಕುರಿ ಬರ್ತೈತಿ ಚಿರ್ಸ. ಹ್ಮ್ ಕುರಿ ಹಿಡಿಯಾಕ ಬರ್ತೈತಿ, ಕಳ್ಳಿ ಮೇಯಾಕ ಹೋಕೈತಿ. ಮತ್ತೆ ಏನ್ರ ನಾವು ದಾನ್ಲಿ ಮಾಡ್ರಿ ಏನ್ರ ಮಾಡ್ತೈತಿ, ದಾನ್ಲಿ ಮಾಡಿದ್ರೆ ಅದ್ರ ಪಾಡಿಗೆ ಹೋಕೈತಿ ಅದು.
ಹ್ಮ್ ಕರಡಿ ಮುಂದಾಯ್ತಿ ಹಿಂಗ ಮೇಯಾಕ್ ಹೋಕೈತಿ ಕಾಡಿನಲ್ಲಿ. ನಾವ್ ಅವಕ್ ಅದಕ್ ಏನಾರ ಮಾಡಿದ್ರ ನಮ್ಗ್ ಏನಾರ ಮಾಡ್ತೈತಪ್ಪ.
ಹ್ಮ್
ಅಲ್ಲ, ಈಗ ನೀವು ರಾತ್ರಿ ಮಲ್ಕೊಂಡಾಗ ಹಿಂಗ ಅಡ್ಡಾಡ್ತಿರ್ತಾವಲ್ರಿ, ಈಗ ಕಾಡು ಪ್ರಾಣಿಗಳು ಅಡ್ಡಾಡ್ತಾವಲ್ಲ,
ಹ್ಮ್ ಹ್ಮ್ ಹ್ಮ್
ಹ್ಮ್ ರಾತ್ರಿ
ಆ ಟೈಮಾಗ ನೀವೇನೋ ಸೆಕ್ಯೂರಿಟಿ ಅಂತ ಏನೋ ಮಾಡ್ಕೊಂಡಿದ್ರ ಅಥವಾ ಏನೋ ಈ ಕೆಲವರು ಬಂದೂಕ್ ಹಿಡ್ಕೊಳೋದು
ಹ್ಮ್ ಹಾ ಬಂದೂಕ್ ಒಬ್ಬೊಬ್ರಿಗೆ ಅದಾವ ಕೊಟ್ಟಿದಾರ.
ಹ್ಮ್ ಅದಾವ್ರಿ ಕೆಲವು ಜನ ಕೊಟ್ಟಿದಾರ್ರಿ.
ಅಂದ್ರೆ ಸರ್ಕಾರದಿಂದನೇ ಕೊಟ್ಟಾರ?
ನಾವು ಹ್ಮ್ ಸರ್,
ಹೌದು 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 ಮಾಡಿದಾರ, ಅವಾಗಿನ ಕಾಲದಾಗ ಕೊಟ್ಟಿದಾರ ಗನ್. ಈಗೇನು ಏನೆಲ್ಲ ಸುಮ್ಮನೆ ಅಡವಿ ಜೀವನ ಮಾಡ್ಕೋತ ಹೋಗು.
ನಮಗಂತೂ ಬಂದಕ್ ಬಂದಕ್ ಏನೂ ಇಲ್ರಿ. ನಮ್ಗೆ ಕಳುಗೊಳಗ ಯಾರಿಗೂ ಇಲ್ಲ. ಅವಾಗ ಮೊದ್ಲಿತ್ತು ನಮ್ಮ ಮಾವಾರ್ದ, ಈಗ
ಹ್ಮ್
ಈಗ ಯಾವ
ಸದ್ಯದಾಗ ಯಾರು.
ಆಮೇಲೆ ಈ ನಾಯಿಗಳೆಲ್ಲ ನೀವು ಅಲ್ಲಿಂದ ನೀವೆಲ್ಲಿ ಇರ್ತೀರ ಅಲ್ಲಿ ಹೋಗ್ತಾವ ಇವು.
ಬರ್ತಾವ ಇಲ್ಲಿ ಕೊಟ್ಟಾಗ.
ಹ್ಮ್ ಹಿಂದ್
ನಿಮ್ಮವೇ ಅವೆಲ್ಲ, ನೀವ್ ಸಾಕಿರವೆ?
ಹ್ಞೂ ನಾವೇ ಸಾಕಿರೋದ್ಲ ಅವಕ್ಕೆ ಹಾಲು ಹಾಕಿ ಅವಕ್ಕೆಲ್ಲ ಪುಡ್ ಗಿಡ್ಡ ಹಾಕಿ ಜೋಪಾನ ಮಾಡ್ತಾವಲ್ಲ
ಹಾ
ಆರ್
ಹಾ ಹಾ
ನಮ್ಮನ್ನು
ನಾಯಿ ಅದಾವ್ರಿ ನಮ್ಮವು.
ಹ್ಮ್
ಅವನ್ನೆಲ್ಲ ಜೋಪಾನ ಮಾಡ್ತೇವೆ ನಾಯಿ.
ಹ್ಮ್
ಮತ್ತು ಎಲ್ಲಾರು ನಾವು ಮುಂದಕ್ಕೆ ಹೋದ್ರೆ ಉಳಿದ್ರು ಬಂದು ಕರ್ಕೊಂಡು ಹೋಕ್ಕೇವು ಅವತ್ತನ, ಮತ್ತೆ ಕರ್ಕೊಂಡು ಹೋಗ್ಬೇಕಲ್ಲ ಅವನ.
ಹ್ಮ್ ಬಂದ್ ಮತ್ ಗಾಡಿ ಮೇಲೆ ಮತ್ ಕರ್ಕೊಂಡ್ ಹೋಗ್ಬೇಕ್ರಿ. ಹಿಂದ್ ಗುಟ ಬೆನ್ನ ಹತ್ತಿ ಬಿಡ್ತಾವ.
ಅವು ಕರ್ಯಾಕ್ ಬಂದ್ರೆ.
ಅವಾಗ ಜೋಡಿ ಬಂದ್ಬಿಡ್ತಾವ ನಿಮಗೆ.
ಹ್ಮ್ ಅವ್
ಹಾಂ ಬರ್ತಾವೆ.
ಈಗ ನಿಮ್ಮ ಕುರಿಗಳು ಬೇರೆ ಕುರಿ ಹಿಂಡು ಜೊತೆ ಹೋತಪ್ಪ, ಅವಾಗ ಹೆಂಗ್ ಕಂಡು ಹಿಡಿತೀರಿ ನೀವು?
ಅದು ನಾವು ಅದು ಬಡ್ಡಿಂದ ಅದ್ರಾಗ ಐತಿ ಸರ್ವೀಸ.
ಹಾ
ಅದು ಎಲ್ಲಾರು ಹೋತಂದ್ರೆ ಈ ಕುರಿ ಎಲ್ಲ ಅಂತ ಹಿಡ್ಕೊಂಬರ್ತೇವೆ ನಾವು.
ಬಾ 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 ಅಂದ್ರ ಆಟೋಮೆಟಿಕಲಿ ಗೊತ್ತಾಗ್ಬಿಡ್ತದಲ್ರಿ ನಿಮಗೆ
ಹ್ಞೂ ಕುರಿ ಯಾಕೆ ಒದರ್ತೈತಿ ಅಂದ್ರೆ ಅದು ಮರಿ ಇಂಥದ್ದೈತಿ ಅಂತ ಹೇಳ್ತೇವೆ ನಾವು.
ಅದ್ರದೇ ಮರಿ ಅಂತ ಹೇಳಿ. ನಿಮ್ಮ ಹತ್ರ ಟೋಟಲಿ ಈಗ ಇದ್ರಲ್ಲಿ ಎಷ್ಟಿದಾವ್ರಿ ಈಗ ಹಿಂಡಲ್ಲಿ?
ಈಗ ಅದ್ರ ನಾನ್ನೂರು ಐತಿ, ಇದು ಒಂದು ನೂರು ಐನೂರು ಬದುಕೈತಲ್ಲ, ಅವು ಎಲ್ಲಾರು ಹೋದ್ರೆ ನಾವು ಗುರ್ತಾ ಹಿಡ್ಕೊಂಬರ್ತೇವೆ. ಹತ್ತು ಸ ಹತ್ತು ಸಾವಿರ ಕುರಿಯಾಗ ಹೋದ್ರೆ ನಮ್ದು ಅಂತ ಹಿಡ್ಕೊಂಬರ್ತೇವೆ.
ಈ ನಿಮ್ದೇ ಅಂತ ಹೇಳಿ. ಬಾ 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 ಅದಿದ್ರು ಮರಿನೇ ಅಂತ ಹೇಳಿ.
ಹ್ಮ್ ಇದ್ರದ ಮರಿ ಇದು ನಮ್ದ ಇದು ಕುರಿ ಅಂತ.
ಅದು ಹುಟ್ಟಿ ಒಂದಿನ ಎರಡು ದಿನಕ್ಕೆ ಅಂದ್ರೆ ಎಲ್ಲ ನಾವು ಕಂಡು ಹಿಡ್ದಾಗ ಬಿಡ್ತಾವೆ. ಅದು ಎಲ್ಲಿ ಹೋದ್ರೂ ಹಿಡ್ಕೊಂಬರ್ತೇವೆ ಅದು. ಇಂಥದ ಇದ್ದದ ಅಂತ ಮರನೇ ದಿನ ಹುಟ್ಟಿ ಒಂದು ತಾಸಿಗೆ ಅದನ್ನು ಗುರ್ತಾ ಹಿಡಿತೇವೆ ನಾವು, ಇದೇ ಕುರಿ ಮರಿ ಅಂತ ಹಾಕ್ತೇವೆ ಅದಕ್ಕೆ.
ಹಂಗ್ ಗುರ್ತ ಹಿಡ್ದಿಲ್ಲ ಅಂದ್ರ ಮತ್ತೆಲ್ಲಾ ಒಂದೊಂದ ಬಿಟ್ಟು ಬರ್ತಾರ್ರಿ ಹಂಗ, ಮತ್ತೆಲ್ಲಾ ಹೋಗಿ ಬಿಡ್ತಾವ ಅವು.
ಹೌದ್ ಹೌದ್. ಅಲ್ಲ ಅದಕ್ಕೆ ಹೇಳ್ತಿರೋದು ಈಗ ನಿಮ್ ತಮ್ಮಾರ್ದು ನಿಮ್ ಅಣ್ಣಾರ್ದು ಇರ್ತಾರಲ್ರ,
ಇಲ್ಲ ಇಲ್ಲ,
ಹ್ಮ್
ಈಗ ಎಲ್ಲರೂ ಒಟ್ಟಿಗೆ ಹೋಗ್ಬೇಕಾದ್ರೆ ಜೋ ಒಂದ್ ಹಿಂಡು ಕೂಡೆ ಕೂಡ್ತತ್ ಅವಾಗ
ಅಯ್ಯೋ ಎಲ್ಲಾ ಒಟ್ಟಿಗೆ ಆಗಿಬಿಡ್ತಾವ ಎಲ್ಲ,
ಏ ಎಲ್ಲ ಮೇಯಕ್ಕೆ ಹೋದಾಗ ಕೂರ್ತಾವು.
ಕೂಡ್ತಾವ.
ರಾತ್ರಿನೂ ಕೂಡ್ತಾವು.
ಹ್ಞೂ ಮತ್ತು ಅದ್ರಾಗ ಅವು ಒಂದು ಹಂಗ ಯಾವ್ದಾರ ಅಂಥದ್ದು ಒಂದು ಹತ್ತಕ್ಕೊಂದು ಸುಮ್ಮನೆ ಇರ್ತೈತಿ.
ಹಾ,
ಬೇರೆ ಇನ್ನ ಹೋದ್ರೆ ಒದರಾಡ್ಕ್ಯಂತ ಓಡಿ ಹೋಗಿ ಬಿಡ್ತಾವ.
ಹ್ಮ್ ಅದು ಒದರ್ ಬಿಡ್ತೈತಿ ಹಂಗ, ಅದು ಒದರ್ತೈತಿ, ಇಂತಾರ್ದ ಕುರಿ ಬಂದೈತಿ ಅಂತ ಅವ್ರಿಗೆ ಗೊತ್ತಾಗಿ.
ಒದರಾಡ್ಕ್ಯಂತ ಹೋಗಿ ನಿಲ್ಲದಲ್ಲ, ಭೂಮಿ ಬೀಳ್ತಾವ, ಅಡವಿ ಬೀಳ್ತಾವ.
ಬರೀ ಕುರಿ ಅಷ್ಟೇ ಇರೋದ್, ಮ್ಯಾಕಿ ಅವೆಲ್ಲ ಇಲ್ರಲ್ರ?
ಏ ಅದಾವ ಮ್ಯಾಕೆ ಅದಾವ, ಇದು ಮ್ಯಾಕೆ.
ಮ್ಯಾಗ್
ಆ ಮೇಸಾರ ಇಲ್ದಾರ್ಕೆಲ್ಲ ಮಾ ತೆಗ್ದೆವು. ಒಂದು ಇನ್ನೂರೈವತ್ತು ಮ್ಯಾಕೆ ಇತ್ತು ಅವಾಗೆಲ್ಲ. ಕಾಯೋರೆಲ್ಲ ಮತ್ತು ಅವು ಗಿಡ ಗಂಟಿ ಕಡಿಮೆ ತೆಗ್ದೆವು.
ಅವು ಗಿಡ ಗಂಟಿ ಬೇಕ್ರಿ, ಅವು ಗದ್ದೆ ಮೇಯಲ್ಲ ಅವು.
ಈಗ ಈಗ ಥರ ಬ್ಯಾರೆ ಎಲ್ಲ ಗಿಡ ಗಂಟಿಗಳು ಹಾಕಾಕತ್ತಾರಲ್ಲ ಭೂಮ್ಯಾಗ, ಅಡಿಕೆ ಗಿಡ ಅವು ಇವು.
ಅವು ಗಿಡ ಗಂಟಿ ಬೇಕು. ಈ ಅಡ್ಕಿ ಗಿಡದಾಗ ತರಬ್ತೇವ, ಅವರು ತರಬ್ ಬಿಡಂಗಿಲ್ಲ, ಗಿಡ ಕಡಿತಾವ ಅಂತ.
ಹ್ಮ್
ಮ್ಯಾಕೆ ಭಾಳ ಇದ್ರೆ ಕಡಿ ಕೊಡೋದಲ್ಲ ಅವರು ಸಮಾಚಾರ.
ಹ್ಮ್
ಹಿಂಗಾಗಿ ಎಲ್ಲ ಎಲ್ಲ ಕಡೆ ಇದಾಗಿ
ಎಲ್ಲಾ ನಮಗ್ ಸಮಸ್ಯೆ ಐತ್ ನೋಡ್ರಿ ಹಂಗ. ಹೊಲ ಉಚ್ಚಿರ್ತಾವು, ಇಳಿತೇವು ಎಲ್ಲಾ ಬಂದ್ ಹೋಗ್ಬಿಟ್ಟೈತಿ.
ದೊಡ್ಡ ಮಳೆ ಹೊಡೆದು ಬಿಡ್ತಾರೆ, ಇದ್ರ ನೀರು ಬಂದು ಹಿಂಗೆ ಹೊಕ್ಕೈತೆ. ಅದ ಬೆಳ್ತನಕ ಸುಮ್ ಕುತ್ಕೋಬೇಕು ಇಲ್ಲೇ.
ಕೂಳ್ ಸತಿಗೆ ಇಲ್ದ ನಾವ್ ಮಕ್ಕೋಬೇಕಾಕೈತಿ.
ಏನು ಮಾಡೋದು, ಕಟ್ಟಿಗೆ ತೋದಿರ್ತಾವ, ಒಲಿನೂ ಹೊತ್ತಂಗಿಲ್ಲ,
ಪರಿಸ್ಥಿತಿ ಹಿಂಗ ಐತ್ರಿ ನಮ್ದು.
ಹೌದು.
ಸುಮ್ಮನೆ ಕುತ್ಕೋಬೇಕು, ಏನು ಮಾಡೋಕ್ಕಾಗಲ್ಲ.
ಏನ ಬ್ಯಾಸ್ಗ್ಯಾಗ ಚಲೋ ರಾದ, ಈಗ ಮಳೆಗಾಲದಾಗಂತೂ ನಮ್ದು.
ಮಳೆಗಾಲದಾಗ ಏನು ನಮ್ಮ ಪರಿಸ್ಥಿತಿ ಅಂತ.
ಈಗ ಅಂದ್ರ ಮಳೆಗಾಲದ ನೀವು ಕುರಿ ಸಂಬಂಧನೇ ಈಗ ಊರ್ ಬಿಟ್ಟು ಬರೋದ್ ಹಿಂಗೆ.
ಹ್ಮ್
ಹೌದು ಕುರಿ ಮತ್ತೆ ಏನೋ ಮತ್ತು ಬಡ್ಡಿಂದ ನಮ್ಮ ಹಿರಿಯರು ಮಾಡ್ಕೊತ ಬಂದಾರ.
ಬಾಳ ದಿನ ಆತ್ರಿ ಇದು ಈಗಿಂದ.
ಅಂದ್ರ ಆ ಕುರಿಗಳು ಅಷ್ಟ್ ಸಾಕ್ತಿರಲ್ರಿ, ಅವನೇನ್ ಮಾರಾಟ ಮಾಡ್ತಿರೋ ಅಥವಾ ಏನ್ ನೀವು?
ಹ್ಞೂ ಏ ಏನ ಮತ್ತು ನಮ್ಮ ಖರ್ಚಿಗೆ ಒಟ್ಟು ಮಾ ಒಂದು ಟಗರ್ ಮರಿ ಖರ್ಚಿಗೆ ಹೊಟ್ಟಿಗೆ ಬೇಕಲ್ಲ.
ಹ್ಮ್ ಮತ್ತ್ ನಮ್ಗೊಂದ್
ಇಲ್ಲಿ ಹೊಡೆದೇವು ಯಾರು ಕೊಡಂಗಿಲ್ಲ, ಮತ್ತು ಪುಗ್ಸೆಟ್
ಹ್ಮ್ ಈಟ ಹೊಡ್ದೇವು ಏನ್
ಅಂದ್ರೆ ಈ ಭೂಮಿಗೂ ಕೊಡ್ತಾರೇನ್ರಿ ನಿಮಗೆ?
ಹೊಡೆದೇವು ಜಾಸ್ತಿ. ಹಾಂ
ಭೂಮಿಲಿ ಇದ್ರಿ ನೀವು, ಇದಕ್ ಅವ್ರೇ ಕೊಡ್ತಾರೇನ್ರಿ ನಿಮಗೆ?
ಈಗ ಬಿತ್ತ ಬೆಳೆ ಹೊಲ ಇದ್ರೆ ಹೊಟ್ಟೆ ಕೊಡ್ತಾರ ಅವರು.
ಹೊಲ್ದಾಗ ಬೇಕಿದ್ರ ಕೊಡ್ತಾರ್ರಿ ಅವ್ರು.
ಅಂದ್ರೆ ಯಾವ ತರ?
ಏನ ಐನೂರು ಕೊಟ್ರೆ, ಯಾರು ಮುನ್ನೂರು ಕೊಟ್ರೆ ಹಿಂಗೆಲ್ಲ ಕೊಡ್ತಾರೆ.
ಹಂಗ ಯಾರ್ ರೇಟ್ ರೇಟ್ ಕೊಡ್ತಾರ ಆಟಾಟ ಇಸ್ಕೊಂತ ಹೋಗೋದ್ ಹಂಗ.
ಹಂಗೆ ಇಸ್ಕೊಂತ ಹೋಗೋದು ಜೀವನ ಮಾಡೋದು.
ಅಂದ್ರ ಅವರಿಗೆ ಗೊಬ್ಬರ ಸಿಗ್ತತಿ ಅಂತೇಳಿ.
ಹ್ಞೂ ಗೊಬ್ಬರ ಸಿಗ್ತೈತಿಲ್ಲ,
ಹ್ಮ್ ಹೊಲ ಕಸು ಆಕೈತಲ್ರಿ, ಹೊಲ್ದಾಗ ತರ್ತಾರ.
ಹಾ
ನಡಿತೈತಿ.
ಮತ್ತ್ ಹಿಂಗ ಅಡವ್ಯಾಗ ತರಿಬಿದ್ರ ಹಿಂಗ್ ಗೊಬ್ಬರ ದುಂಡಗ್ ಮಾಡೋದು, ಅದನ್ನ ಮಾರೋದು, ಹೊಟ್ಟಿ ಜೀವನ ಬೇಕಲ್ರಿ.
ಮತ್ತೆ ಜೀವನಕ್ಕೆ ಬೇಕು.
ಹ್ಮ್
ಅದನ್ನ ಲೋಡ್ ಗಂಟ್ಲೆ ಒಯ್ತಾರ, ಚೀಲ ಗಂಟ್ಲೆ ಒಯ್ತಾರ.
ಈಗಪ್ಪ ನೀನು ನೌಕರಿ ಅದಿ, ನಾವು ಇಲ್ಲೇ ಮಕ್ಕೊಂತೇವೆ, ನೀ ಮಕ್ಕೊಂತಿದ್ರಾಗ?
ಹ್ಮ್ ಆಗಲ್ರಿ, ಅದೇ ಹೇಳ್ತಿರೋದ್ ನಾನ್ ನಿಮಗೆ, ಬಾರಿ
ಹ್ಞೂ
ಇಲ್ದಾಗ ಹೆಂಗ್
ಜೀವನ
ಹ್ಞೂ
ಮಕ್ಕಂತೀರಿ ಹೇಳ್ರಿ ನೀವು?
ಇದೈತಿ ಅಂತ ಹೇಳ್ಬಿಟ್ಟು ನಿಮ್ದು.
ಅದ ಎಲ್ಲಾರು ಅಂತಾರ ನೀವ್ ಹೆಂಗ್ ಇರ್ತೀರ ಅಂತ.
ಈಗ ಇಲ್ಲಿ ಮಳೆ ಆದ್ರೆ ನೀವು ಆಯಂಗಿಲ್ಲ ಇಲ್ಲಿ.
ಏ ಬರಂಗ್ ಕ್ಯಾಸ್ರ ಆಕತ್ತಲ್ರಿ.
ನಾವು ನಾವು ಇದ್ರಾಗ ಮಕ್ಕೊಂಡಿರ್ತಾವ, ಇದ್ರಾಗ ಜೀವನ ಮಾಡ್ತಾ ಇದೇವೆ ನಾವು.
ಹಾ ಹ್ಮ್
ಏನು ಮಾಡೋದು ಮತ್ತೆ, ನಮ್ಗೆ ಹಂಗೆ ಐತಿ ಕಷ್ಟ, ಅದನ್ನೇ ಜೀವನ ಪಾರ ಹಾಸ್ಬೇಕು ನಾವು, ಏನು ಮಾಡೋಕ್ಕಾಗಲ್ಲ.
ಈಗ ಮೊಮ್ಮಕ್ಳು ನಿಮಗೆ?
ಮೊಮ್ಮಕ್ಳಿಗೆ ಬಿಡಾರ ಅದಾರ್ರಿ.
ಹ್ಮ್
ಇಬ್ಬರು ಅದಾರ, ಒಬ್ರು.
ಸಣ್ಣ ಹುಡುಗಿ
ಒಂದು ಮೂವರು ಅದಾರ.
ಅವರೆಲ್ಲ ಸ್ಕೂಲಿಗೆ ಹೋಗ್ತಾರ ಈಗ?
ಸಾಲಿಗೆ ಹಾಕ್ಯಾವ ಒಂದು ಇಬ್ಬಳಾರ, ಒಂದು ಹೆಣ್ಣು ಹೆಣ್ಣು ಹುಡುಗಿ ಸಣ್ಣ ಒಂದು ಮಗಳ ಒಂದು ಸ್ವಲ್ಪ ಸಣ್ಣದೈತಿ, ಇನ್ನೂ ಹೋಗಿಲ್ಲ.
ಒಬ್ಬಾಕಿ ಸಣ್ಣಗೆ ಅದಾಳೇನ.
ಇಬ್ಬಳಾರ ಮೊಮ್ಮಕ್ಳು ಹೊಕ್ಕಾರ ಎರಡನೇತೆ
ಹ್ಮ್ ಇವ್ರ ಮಕ್ಳ ಇಬ್ರು.
ಇವ್ರು ಸ್ವಸ್ಥರೇನ್ರಿ ಇವ್ರು?
ಹ್ಮ್
ಹಚ್ತಾರ ಅವ್ರು.
ನಮಸ್ಕಾರ ರೀ ಅಕ್ಕರೆ, ನಿಮ್ಮ ಹೆಸರು ರೀ?
ಹಾಂ,
ಶಾರದಾ. ನಿಮ್ದು ಅಲ್ಲೇ ಬೆಳಗಾವನ್ರಿ? ಬಾರಿ ಬಿಡ್ರಿ, ನಿಮ್ದೆಲ್ಲ ಜೀವನ ಹಂಗಾರ ಬಾರಿ ಕಷ್ಟ ಐತಿ.
ಎಲ್ಲ ಕಷ್ಟ ಐತ್ರಿ ಇದು.
ಕಷ್ಟ ಐತ್ರಿ ನಮ್ಮದ್
ಹ್ಞೂ
ಅದ್ರಲ್ಲೂ ಖುಷಿ ಇರ್ತಿರಲ್ಲ, ಅದಕ್ಕೆ ಕೇಳ್ರಿ ನೀವು.
ಏನು ಮಾಡೋದಿಲ್ಲ ಮತ್ತು ನಮ್ಮ ಜೀವನನೇ ಅದೈತೆ.
ಆ ಅದ್ರಾಗೂ ಖುಷಿ ಇರ್ತಿರಲ್ಲ ನೀವು ಈಗ.
ಅದ ಖುಷಿನ ರೀ, ಮತ್ತ್ ಖುಷಿನ ಇರ್ಬೇಕಲ್ರಿ ಜೀವನ.
ಈಗ ನಮಗೆ ಏನೈತಿ ಅಡವಿ ಜನ್ಮನ್ ಮತ್ತೆ ಹಿಂಗಾಗಿ ನಾವು ಹಂಗೆ ನಡೀತಾ ಇದ್ದೇವೆ ಈಗ.
ಹ್ಮ್
ಹ್ಞೂ ಮತ್ತೆ ಏನು ಮಾಡೋಕ್ಕಾಗಲ್ರಿ. ಹೊಟ್ಟೆ ಜೀವನಕ್ಕಂತ ಯಾರು ಕೊಡಂಗಿಲ್ಲ, ಮತ್ತೆ ಇದು ಮಾಡಿದ್ರೆ ಕೊಡೋರಲ್ಲ, ಕೊಡೋದಿಲ್ಲ ಇದ್ರ ಯಾರು.
ಅಣ್ಣ ಈಗ ಹಾಲು ಕೊಡಕತ್ತೀರಲ್ರಿ ನೀವು, ಅಂದ್ರೆ ಈಗ ಊರವ್ರು ಬಂದ್ ಇಸ್ಕೊಂಡ್ ಹೋಗ್ತಾರೇನ್ರಿ ನಿಮ್ಮ ಹತ್ರ?
ಹ್ಞೂ ರೀ. ಹಾಂ, ಇಸ್ಕೊಂಡ್ ಹೋಕ್ಕಾರಿ.
ಏನಕ್ಕೆ ಇದನ್ನ ಹಾಲು ಇಸ್ಕೊಳೋದು?
ಔಷಧಿಗೆ ರೀ.
ಕುರಿ ಹಾಲು ಔಷಧಿಗೆ ಬಳಸ್ತಾರೆ, ಮ್ಯಾಕೆ ಹಾಲು, ಕುರಿ ಹಾಲಲ್ಲ.
ಅಲ್ರಿ, ಮ್ಯಾಕೆ ಅಲ್ರಿ. ಹಾಂ, ಮ್ಯಾಕೆ ಅಲ್ರಿ. ಅಲ್ರಿ, ಮ್ಯಾಕೆ ಅಲ್ರಿ.
ಹಾ
ಹ್ಞೂ, ಕೈ ಕಾಲ ಮುರಿದಕ್ಕೆ ಅದು ಔಷಧಿಗೆ ಬರ್ತೈತಿ.
ಹಾ ಈಗ ಕರ್ದು ಕೊಡ್ತೀರ ಅವರಿಗೆ?
ಇಲ್ರಿ, ಅವರೇ ಬರ್ತಾರೆ ಇಲ್ಲಿ, ಬೇಕಂತೇಳಿ ಬರ್ತಾರೆ ರೀ, ಒಯ್ತಾರೆ ರೀ.
ಹಾ ಒಯ್ತಾರೆ.
ಹಾಂ,
ಹಾ ಹಾ ಯಾ ಎಲ್ಲೈತ್ರಿ ಮೇಕೆ ಮತ್ತೆ ಕರಿಯೋದ್ ನೀವು?
ಅಲ್ಲಿದಾವ್ರಿ, ಇಲ್ಲಿದಾವ್ರಿ.
ನಡ್ರಿ ಹೋಗ ನೋಡೋಣ.
ಹ್ಞೂ, ಬರ್ರಿ.
ಹಾ ರೀ, ಗಿಡಮೂಲಿಕೆ ಬಳಸ್ತೀರೇನ್ರಿ ಅದನ್ನ? ಹಾ ಹಾ
ಕೈ ಮುರಿದವ್ರಿಗೆ, ಕಾಲು ಮುರಿದವ್ರಿಗೆ ಹಿಂಗೆಲ್ಲ ಬರ್ತೈತಿ ಅದು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಅದು ಅಕ್ಸುದಿಗೆ ಬರ್ತೈತಿ. ಅವ್ರು ಯಾರು ಹಿಂಗೆ ಹುಡ್ಕ್ಯಾಡ್ಕೊಂತ ಬರ್ತಾರ, ನಾವೇನು ಆ ರೊಕ್ಕ ಪಕ್ಕ ತಗೋದಿಲ್ಲ, ಹಂಗೆ ಸಿದ್ಧ ಸಿಂಡ್ ಕೊಡ್ತೇವೆ.
ಹಾ ವಿಶ್ವಾಸಕ್ಕ.
ಏ ಏನು ವಿಶ್ವಾಸ ಇಲ್ಲ, ಅವ್ರು ಯಾರು ಬೇಡ್ತಾರ ಅವ್ರಿಗೆ ಕೊಡ್ತೇವೆ. ಹಾಲು ಬೇಕಾಗ್ತಾವಲ್ಲ, ಹಂಗಾಗಿ ಔಷಧಿ ಕೊಡ್ತೇವೆ ನಾವು. ದುಡ್ಡು ಪಡ್ಡು ಏನು ತಗೋದಿಲ್ಲ ನಾವು.
ಹಾ ಹಾ
ನಾವು ಕುರಿ ಹಾಲು ಮಾರಲ್ಲ, ಹ್ಞೂ ಕುರಿ ಹಾಲು ಮಾರಲ್ಲ, ಮೇಕೆ ಹಾಲು ಮಾರಲ್ಲ.
ಹಾ
ನಾವೇನು ಅದು ಏನು ಮಾಡಿ ನಾವು ಊಟ ಮಾಡ್ತೇವೆ.
ನೀವು ಬಳಸ್ತೀರಿ ಅದನ್ನ ಮತ್ತೆ?
ಬೇರೆದವರು ಇಸ್ಕೊಂಡು ಹೋಗ್ತಾರೆ, ಹಂಗೆ ಫ್ರೀ ಹೋಯ್ತಾರೆ.
ಹ್ಮ್ ಕರೆದ್ರಿ ಅಷ್ಟ್ ಬೇಗ ಅಣ್ಣಾರು?
ಹಾಂ,
ಹಾಂ, ಕರ್ದ್ರಿ.
ಅಷ್ಟ್ ಬೇಗ ಕರೆದ್ರಿ? ಈಗ ಮಾತಾಡಕತ್ತೀನಿ ಅಪ್ಪರ ಹತ್ರ, ಅಷ್ಟ್ ಬೇಗ ಕರೆದ್ರಿ?
ಹ್ಞೂ ರೀ. ಹಾಂ, ಅಷ್ಟು ಬೇಕನ್ರಿ.
ಹಾ ಹಾ
ಬೇಕಾಗಿರ್ತೈತಿ ಮೇಕೆ ಹಾಲು ಅಂತ ಪಾಪ ಬಂದಾರ ಅವ್ರು ಹುಡ್ಕ್ಯಾಡ್ಕ್ಯಂತ, ಅವ್ರಿಗೆ ಕೊಡೋದು ಈಗ.
ಹ್ಮ್
ಹಾಂ, davanagere ಇಲ್ಲೇ ಹುಡ್ಕ್ಯಾಡ್ಕ್ಯಂತ ಬರ್ತಾರ, ಯಾಕೆ ಕೊಡ್ತೇವೆ ಮತ್ತೆ ಪಾಪ, ಮತ್ತೆ ಬೇಕಾಕೈತಿ ಹಾಕ್ಸುದಿ.
ಹ್ಮ್ ಹ್ಮ್ ಅಣ್ಣ ಯಾವ ಊರು ನಿಮ್ದು?
ಉತ್ತರ ಪ್ರದೇಶ.
ಉತ್ತರ ಪ್ರದೇಶ್. ಉತ್ತರ ಪ್ರದೇಶ್, ಓಕೆ. ಅದನ್ನ ಮೇಕೆ ಹಾಲು ನೀವು ಈಗ ಇಸ್ಕೊಳಕ್ ಬಂದಿರೋದು ಯಾವ ಕಾರಣಕ್ಕೆ?
ಹಾಂ, ನನಗೆ ಜ ಕ- ಕನ್ನಡ ಜಾಸ್ತಿ ಬರಲ್ಲ. ಈ ಡೆಂಗು ಬರ್ತೈತೆ ನನಗೆ, ಅದಕ್ಕೆ ಇದೆ ಕುಡಿಯೋಕೆ ಎಲ್ಲ ಮುಗುತ್ತೆ.
ಡಾಕ್ಟರ್ ಸಜೆಸ್ಟ್ ಮಾಡ್ಯಾರ ನಿಮಗೆ?
ಹಾಂ, ಡಾಕ್ಟರ್. ಹಾಂ,
ಉತ್ತರ ಪ್ರದೇಶ್ ಇಲ್ಲಿ ವರ್ಕ್ ಮಾಡ್ತಿರೋದು ನೀವು?
ಇಲ್ಲಿ ಪಾನಿಪುರಿ ಕೆಲಸ.
ಪಾನಿಪುರಿ ಕೆಲಸ. ಓಕೆ ಓಕೆ.
ಹ್ಞೂ ಹ್ಞೂ ಹ್ಞೂ,
ಉತ್ತರ ಪ್ರದೇಶದಿಂದ ಇಲ್ಲಿ ಬಂದು ಮಾಡ್ತಿದ್ದೀರಾ? ಓಕೆ ಓಕೆ. ಹಾ ಹಾ ಅದಕ್ಕೆ ಇಲ್ಲಿ ಬಂದು ಇಸ್ಕೊಂತಿದ್ದೀರಾ.
ಅದಕ್ಕೆ ಬಂದೆ.
ಸಪೋಸ್ ಇವರು ಊರ್ ಬಿಟ್ಟು ನೆಕ್ಸ್ಟ್ ಹೋದ್ರೆ ಬೇರೆ ಕಡೆ, ಇವರು ಅಭಿ ಆಯೇ ನಾ ಯಹಾ अभी वो जाएंगे तो क्या करेगा आप?
ಎಲ್ಲಿ? हाँ हाँ, अभी मिल गया तो ले लिए, अगर नहीं मिलता तो फिर दूसरा वैसा ट्रीटमेंट एडजस्ट कर दे।
कितना दिन के लिए लेना है वो?
अभी तीन चार दिन कंटिन्यू लिया तो पूरा कंप्लीट होता।
डेंगू खत्म होता है, बोला था ना डॉक्टर ने ऐसा।
हाँ, डेंगू खत्म होता है। हाँ, डॉक्टर ने बोला है।
हाँ हाँ हाँ।
हम्म।
Thank you.
अभी ये हम, हमारे यूपी में हम भी उसी जात से हैं।
ಹ್ಮ್ ಹಾ ನೀವು ಸಾಕ್ತೀರ ಅಲ್ಲಿ?
ये जो भेड़ पालन है ना, हम भी, हमारा भी जात वही है।
ಓಕೆ, ತುಮ್ भी पालते वहाँ?
हाँ, हमारा हमारा भी जात यही है भेड़ पालन का।
हाँ हाँ
मुझे मालूम हुआ कि इधर मिलता है, davanagere से कोई बोला है तो मैं इधर आया, पूछ के इधर आया तो इधर मिल गया।
हाँ ಓಹೋ, ಕೇಳ್ಕೊಂತ ಕೇಳ್ಕೊಂತ ಬಂದಾರ ಹಂಗಾರೆ ನಿಮ್ ಇಲ್ಲಿಗ.
ಹಾಂ, ಕೇಳ್ಕೊತ ಬಂದಾರ ರೀ.
हाँ, बाकी सेम ये मेरा जात इनका जात सेम है, कास्ट वही है।
ಹಾ ಹಾ हाँ
ಶಾಣನ ಬಂದಾರ್ರಿ ಪಾಪ ಅವ್ರು.
हाँ
कास्ट मेरा भी वही कास्ट है, मेरे गांव में भी हम लोग वही जात से हैं, भेड़ पालन करते हैं।
ಶಾಣಿದಾವಲ್ಲ.
तुम्हारा गांव में भी तुम पालते हैं बकरी को?
हाँ, हमारा पालन है वैसा।
हाँ
हाँ, लेकिन इस टाइम बोले तो जैसा हमारे दादा लोग थे ना, अंकल जैसा सेम, तो वो लोग करते थे।
हाँ हम्म
अभी नए जनरेशन में छोड़ दिए, अभी दूसरा काम बस वैसा ही, बाकी जात हमारा कास्ट वही है।
हम्म Okay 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 thank you.
hmm.
ನಿಮ್ಮ ಹೆಸರಣ್ಣರೇ?
ನಮ್ಮ ಹೆಸರು ಶಂಕರ್ ರೀ.
ಶಂಕರ್.
ಹೌದು ರೀ.
ಹಾ ಹಾ ನೀವು ಬೆಳಗಾವಿನವರೇ?
ಹಾಂ ಹಾಂ, ನಾವು ಬೆಳಮ್ದಾರ.
ಅಪ್ಪರ್ ಸಣ್ಣ ಮಗ ನೀವು?
ಹಾಂ, ಸಣ್ಣವ್ರಿ. ಹಾಂ, ಇಲ್ಲ ರೀ, ಒಟ್ಟ ಓದಿಲ್ಲ ನಾವು.
ನೀವು ಓದಿಲ್ಲ? ನಿಮ್ಮ ಅಣ್ಣರ ಆರು ಓದಾರ, ನೀವು ಅದನ್ನು ಓದಿಲ್ಲ?
ನಾವು ಅದನ್ನು ಓದಿಲ್ಲ.
ಬೇಡ ಅಂತ ಬಿಟ್ಟಿದ್ರೆ ಅಥವಾ ಏನು?
ಏ ನಮ್ಮನ್ನ ಹಾಕಿಲ್ರಿ ಶಾಲೆಗೆ ಅವಾಗ, ಬೇಡ ಅಂತ ಬಿಟ್ಟು ನಾವು ಕುರಿನ ಕಾಕೋತ ಬಂದವ್ರಿ ಅವಾಗ ಅವಾಗ.
ಬೇಡ ಅಂತ ಬಿಟ್ಟಿದ್ರಿ ಅಪ್ಪರ್? ಹಂಗೆ ಜೀವನ ಸ್ಟಾರ್ಟ್ ಆಗಿತ್ತು ನಿಮ್ದು. ನಿಮ್ದು ಮದ್ವಿ ಆಗೈತ್ರಿ?
ಹ್ಞೂ ರೀ, ಆಗೈತೆ ರೀ. ಹ್ಞೂ, ಅಲ್ಲೇ ಊರಾಗ ಅದಾರ ರೀ.
ಎಲ್ಲಿದಾರ ನಿಮ್ಮವರು? ಅವ್ರ ಊರಾಗಿರ್ತಾರೇನ್ರಿ?
ಹಾಂ, ಅವ್ರ ಊರಾಗ. ಹ್ಞೂ,
ಆ, ಈಗ ಈಗ ಇಲ್ಲಿ ಬಂದಿರಲ್ರಿ, ಮತ್ತೆ ಯಾವಾಗ ಹೋಗಿ ಹೊರಡ್ತೀರಿ ನೀವು ಊರ ಕಡೆ?
ಹಾಂ, ಮ ನಾವು ಊರ ಕಡೆ ಹೋಗಲ್ಲ ರೀ. ನಾವು ಯಾವಾಗಾರ ನಮ್ಮ ಜಾತ್ರೆ ಪಾತ್ರೆ ಇದ್ರೆ ಹೋಕ್ಕವ್ರಿ, ಕುರಿಗಳು ಇಲ್ಲೇ ಇರ್ತಾವೆ ರೀ.
ಹ್ಮ್ ಹ್ಮ್ ಯಾವಾಗಾರ ಬೇಕು ಅಂದಾಗ ಊರಿಗೆ ಹೋಗೋದು.
ಹ್ಞೂ, ಹಾಂ, ಬೇಕಂದ್ರೆ ಹಾಂ.
ಈಗ ಹಾಲು ಕೊಟ್ರಲ್ರಿ, ಅದನ್ನ ರೊಕ್ಕಕ್ ಮಾರ್ಬೋದಿತ್ತು ನೀವು ಬೇಕಿರೀಗ.
ಏ ಇಲ್ರಿ, ಹಂಗೆ ಮಾರಂಗಿಲ್ಲ ರೀ.
ಏಕ ನಿಮ್ ವಂಶಸ್ಥರು ಮಾಡ್ಕೊಂಡ್ ಬಂದಿರೋದ ಆತರ?
ಮೇ ಇಲ್ಲ ಇಲ್ರಿ. ಹ್ಞೂ ಹ್ಞೂ ರೀ. ಹ್ಞೂ, ಒಟ್ಟು ಹಾಲು ಮಾರಂಗಿಲ್ಲ ರೀ. ಕುರಿ ಹಾಲು ಮ್ಯಾಕೆ ಹಾಲು ಒಟ್ಟು ಮಾರಲ್ಲ ರೀ.
ಯಾವಾಗೂ ಬಡ್ಡಿಂದ ಬಂದೈತ್ರಿ.
ಹ್ಞೂ,
ಹಿರಿಯರ್ ಮಾಡಿದಾರ ಕುರಿ ಹಾಲು ದುಡ್ಡು ತಗೋಬ್ಯಾಡ್ರಿ ನೀವು, ಮ್ಯಾಕಿಗೂ ತಗೋಬ್ಯಾಡ್ರಿ, ಕುರಿಗೂ ತಗೋಬ್ಯಾಡ್ರಿ ಅಂತ.
ಹಾ,
ಅದು ಒಂದ್ ಧರ್ಮ ರೀ.
ಧರ್ಮ ಇದು.
ಅದಕ್ಕಾಗಿ ನಾವು ಹ್ಞೂ ಹ್ಞೂ ರೀ.
ಬೇಕಾದಂಗ್ ಮಾಡ್ಬೋದಿಲ್ರಿ ನಾವು.
ಹ್ಮ್ ನಿಮ್ ಕುಲದೇವ್ರು?
ಏನು ರೀ ನಮ್ದು ರೀ ಅಲ್ಲಿ
ನಿಮ್ಮ ಕುಲದೇವ್ರು? ಹಾ,
ವೀರಪ್ಪ
ವೀರಪ್ಪ ಹಾಲಪ್ಪ ಅಂತೇಳಿ. ಹ್ಞೂ ಹ್ಞೂ ರೀ.
ಬೀರಪ್ಪ ಹಾಲಪ್ಪ ಅಂತೇಳಿ. ನೀವು ಬೀರ್ ದೇವ್ರಿಗೆ ಜಾಸ್ತಿ ನಡ್ಕಂತೀರಿ.
ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ.
ಹಾ ಹಾ ನಿಮ್ದ್ರಲ್ಲಿ ಇನ್ನೊಂದು ಈ ಪಂಗಡಗಳು ಬರ್ತಾವಲ್ರಿ, ಕುರಿಯರಲ್ಲಿ ಪಂಗಡ ಬರ್ತಾವ, ಹಾಲು ಮತದವರು ಮತ್ತ ಈ ತರ ಬರ್ತಾರಲ್ಲ, ನಿಮ್ದು ಯಾವ್ದಕ್ ಸೇರ್ತತ್ರಿ?
ಏನು ರೀ? ಹಾಂ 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 ಹಾಂ, ನಮ್ದು ಹಾಲು ಮತ ರೀ.
ಹಾಲ್ ಮತ.
ಹ್ಞೂ ಹ್ಞೂ ಹ್ಞೂ, ಅದಾವೆ ರೀ.
ಇದ್ರಲ್ಲಿ ತುಂಬಾ ಇದಾವಲ್ರ? ಹಾ ಹಾ ಹಾ
ಹಾಲ್ ಮತ್ತ ಕುರುಬ್ರ ಅಂತಾರ್ರಿ ನಮ್.
ನಮ್ಗೆ ಹಾಲು ಮತ ಕೊಡ್ಬೇಕು.
ಹಾಲ್ ಮತದ kurubaru ಅಂತ ಅಂತಾರೆ.
ಹಾಂ ಹಾಂ ಹೌದು ರೀ.
ಹಾ, ಈಗ ಅಪ್ಪರ್ ಜೋಡ್ ನೀವೇನ್ ಜಗಳಾಡಂಗಿಲ್ಲ, ನಾನು ಊರಿಗೆ ಹೋಗ್ತೀನಿ ಹಂಗೆ ಹಿಂಗೆ ಅಂತ ಹೇಳಂಗಾರೆ.
ಏ ಇಲ್ಲ ಇಲ್ರಿ, ನಾವು ಏನಿಲ್ಲ ರೀ.
ಹಾ, ಅವರೇ ಬಿಟ್ಟು ಓಡಿಸ್ಬೇಕು ನೀನ್ ಹೋಗಪ್ಪ ಅಂತೇಳಿ.
ಏ ಹಾಂ, ಹೌದು ಹೌದು ರೀ. ಹಾಂ, ಬಿಟ್ಟು ಹೋದ್ರೆ ಇವನ್ ಕಾಯರ್ಬೇಕಲ್ಲ ರೀ.
ಹಾ, ಈಗ ಅಣ್ಣ ತಮ್ಮ ಇಬ್ರು ಇದನ್ನೇ ಮಾಡ್ತೀರಲ್ರಿ ನೀವು?
ಹ್ಞೂ, ಹಾಂ, ಕುರಿನ ಕಾಯ್ತೇವೆ ರೀ.
ಹ್ಮ್ ಏನ ಈಗ?
ಹ್ಞೂ
ಅವ್ರು ಹೋದ್ರ ನಮ್ ಕೈಲಿ ಕಾಯೋದ್ ಆಕತ್ರಿ, ಆಗಲ್ರಿ.
ಹ್ಮ್
ಮೊದ್ಲು ಕಾಯ್ತಿದ್ರು, ಈಗ ಆಗಲ್ರಿ ಕಾಯೋದು.
ಹ್ಮ್
ಎಲ್ಲ ಸಮಸ್ಯೆ ರೀ ಅವ್ರದಿಂದನ. ಈಗ ನಮಗೂ ಆಳಲ್ರಿ, ಆಳ್ ಸಿಗಂಗಿಲ್ಲ, ಆಳಿಂದು ಕಷ್ಟ.
ಹ್ಮ್ ಹ್ಮ್
ಮತ್ತ್ ಯಾವಾಗಾರ ಎಡವಟ್ ಆದ್ರ ಮತ್ತ್ ನಾವು ಹೋಗೋದು ಬರೋದು
ಹ್ಮ್
ಹಾಂ,
ಬಿಡುಗಡೆ ಇಲ್ಲಲ್ರಿ ಮತ್ತ.
ಅದ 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 ಈಗ ನೀವು ಬೇಕಾದ್ರೆ ಇದನ್ ಬಿಟ್ಟು ಬೇರೆದು ಮಾಡ್ಬೋದಿತ್ತು, ನೀವು ಇದನ್ನೇ ಮಾಡ್ಬೇಕು ಅಂತಿದ್ರಲ್ಲ ಅಂತ.
ಬ್ಯಾರೇದು ಬರಂಗಿಲ್ಲ ರೀ ನಮ್ಗೇನು. ಇದನ್ನ ಬಿಟ್ಟು ಇಲ್ಲ ಇಲ್ಲ ರೀ, ಒಲ್ಯಂಗಿಲ್ಲ ರೀ.
ಒಲಿಯಂಗಿಲ್ಲ
ಇದನ್ನ ಕಾಯೋದು ನಾವು.
ನಿಮಗೆ, ಹೊಲ್ದಿದ್ದ ವಿದ್ಯೆ ಬಿಡುವಂಗಿಲ್ಲ ಅಂತ ನೀವು.
ಹಾಂ ಹಾಂ, ಬಿಡಂಗಿಲ್ಲ ರೀ.
ಹ್ಮ್ ಈಗ ಈ ಹಿಂಡಾಗ ಎಷ್ಟ್ ಕುರಿ ಇದಾವ, ಎಷ್ಟು ಇದಾವ್ರಿ ಈಗ?
ಹ್ಞೂ ಹಾಂ, ಇವ ಒಂದು ಈಗೆಲ್ಲ ಒಂದು ನೂರು ಅದಾವೆ ರೀ.
ಎಷ್ಟಿದಾವೆ?
ನೂರು ನೂರು ರೀ.
ಹಾ, ನೂರ್ ಇದಾವ್ರಿ?
ಹಾಂ, ಹಾಂ, ನೂರು ಅದಾವ ರೀ.
ಹಾ ಹಾ
ಇವ ಒಂದು ಮುನ್ನೂರು ಅದಾವ ರೀ ಕುರಿ ಈಗ. ಇದ್ರಾಗ ಒಂದು ನೂರು ಅದಾವ ರೀ.
ಮ್ಯಾಕಿ ಈಗ
ಮ್ಯಾಕಿ ಒಂದು ಭಾಳ ಏನಿಲ್ಲ ರೀ, ಒಂದು ಇಪ್ಪತ್ತು ಅದಾವ ರೀ.
ಇಪ್ಪತ್. ಅವು ಮ್ಯಾಕಿ ಎದಕ್ ಸಾಕಿರಿ ಮತ್ತಂಗಾರ?
ಹಾಂ, ಏನು ರೀ?
ಮ್ಯಾಕಿ ಎದಕ್ ಸಾಕಿರಿ? ಕುರಿ ಸಾಕಾಗಿತ್ತಲ್ಲ ನಿಮಗೆ?
ಇಲ್ರಿ, ಮ್ಯಾಕೆ ಅಂದ್ರೆ ಕುರಿ ಕರ್ಕೊಂಡು ಹೋಗ್ಬೇಕ್ರಿ. ಹಿಂಗೆ ಯಾವ್ದಕ್ಕಾರ ಔಷಧಿಗೆ ಪೌಷ್ಟಿಗೆ ಆಡಿಗೆ ಅಲ್ಲಿ ಬರ್ತಾರಲ್ಲ ಅವ್ರಿಗೆ ಬೇಕು.
ಹ್ಮ್ ನೀವೇನ್ ತಿನ್ನಂಗಿಲ್ಲ ಇದನ್ನ?
ನಾವು ತಿಂತಾವ್ರಿ, ಊಟ ಮಾಡ್ತೇವೆ ನಾವು.
ಹಾ ನೀವು ತಿಂತೀರಿ?
ಹ್ಞೂ, ತಿನ್ ಚಾಕ್ ಹಾಕ್ತೇವೆ, ಊಟನ ಮಾಡ್ತೇವೆ, ಎಲ್ಲ ಮಾಡ್ತೇವೆ.
ಹಾ ಈಗ ಒಟ್ಟು ಇವ ಮರಿಗಳನ್ನ ಮಾರ್ತೀರಿ ಅಥವಾ ದೊಡ್ಡವನ್ನ ಮಾಡ್ತೀರಿ ನೀವು?
ಇಲ್ರಿ, ದೊಡ್ಡ ಹಂಗೆ ಹಳೆ ಕುರಿ ಪಳಿ ಕುರಿ ಆದ್ರೆ ಮಾರ್ತೇವ್ರಿ, ಮತ್ತು ಇಂಥವೇನು ಮಾರಂಗಿಲ್ಲ ರೀ.
ಹ್ಮ್ ಮಾರಲ್ಲ.
ಹಾಂ
ಇದ್ರಾಗ ಈಗ ಮಾರವ್ ಎಷ್ಟಿದಾವ್ರಿ ಈಗ ಎಲ್ಲ ನೋಡಕ್? ಇವೆಲ್ಲ ಹೆಣ್ಗುರಿನಾ ಇವೆಲ್ಲ?
ಹಾಂ, ಎಲ್ಲ ಹೆಣ್ಗುರಿ ರೀ.
ಹೆಣ್ಗುರಿ ಇವೆಲ್ಲ ಅಂದ್ರೆ ಹೆಣ್ಣು ಎಷ್ಟಾದ್ರೂ ನೀವು ಹಿಡ್ಕಂತೀರಿ, ಮಾರಕ್ ಕೊಡಂಗಿಲ್ಲ.
ಹಾಂ, ಎಲ್ಲ ಹೆಣ್ಗುರಿ. ಹಾಂ, ಇಟ್ಕೊಂತೇವ್ರಿ, ಮಾರಕ್ಕೆ ಕೊಡಂಗಿಲ್ಲ ರೀ.
ಏನ್ ಬರೀ ನೀವೇನಿದ್ರು ಕೂಡ ಟಗರ್ ಮರಿ ಆತರ ಬರ್ತಾವಲ್ಲ.
ಹಾಂ ಹಾಂ, ಟಗರ್ ಮರಿ ಇವ ರೀ.
ಈಗ ನಿಮ್ಮ ಹತ್ರ ತಗೊಂಡವು ಆಟ ಆಡ್ತಾವೇನ್ರಿ?
ಹಾಂ, ಆಡ್ತಾವ್ರಿ, ಆಡ್ತಾವು, ಹೊಸ ಆಡ್ತಾವು, ಹೊಸ ಆಡಂಗಿಲ್ಲ ರೀ.
ಆಡ್ತವೆ. ಹಾ ಹಾ
ಹಿಂಗೆ ಮತ್ತು ನಾವು ಕಲ್ಸಂಗಿಲ್ಲಲ್ಲ ಮೊದಲ.
ಹ್ಮ್ ನೀವೇನಿದ್ರು ರೆಡಿ ಮಾಡ್ಬಿಡೋದಷ್ಟೇ ಕೆಲ್ಸ.
ಹಾಂ, ರೆಡಿ. ಹಾಂ ಹಾಂ, ಅವ್ರು ರೆಡಿ ಮಾಡ್ಕೋತಾರೆ ರೀ.
ತಗೊಂಡೋದ್ರ ಅದನ್ನ ಸಾಕಿ ರೆಡಿ ಮಾಡ್ಬೇಕು.
ಹ್ಞೂ, ಇಲ್ಲ ಇಲ್ಲ ರೀ, ಒಟ್ಟ ಇಲ್ಲ.
ಹ್ಮ್ ನೀವು ಕುಸ್ತಿ ಆಡ್ಸಿಲ್ಲ ಯಾವ್ದು? ಇಲ್ಲಿ ನಿಮ್ಗೆ ಎಂಟರ್ಟೈನ್ಮೆಂಟಿಗೂ ನೀವು ಆಡ್ಸಲ್ಲ?
ಏ ಇಲ್ಲ ಇಲ್ಲ ರೀ.
ನಿಮ್ಮ ನಿಮಗ್ ಗುದ್ದಾಡಲ್ಲ ಏನು ಹೊಟ್ಟೆ?
ಹಾಂ, ಅದಾಡ್ತಾವ್ರಿ ಯಾವಾಗ ರೀ.
ಹಾ
ನಾವು ಜಾಸ್ತಿ ಅವನ್ನ ಮತ್ತೆ ಬಿಡಿಸ್ತೇವೆ, ನಾವು ಏನಾರ ಮಾಡ್ಕೋತಾವ ಅಂತೇಳಿ.
ಈಗ ಈ ನಾಯಿಗಳೆಲ್ಲ ಇದಾವಲ್ರಿ, ನಿಮ್ ಊರಿಂದ ಹಿಡ್ಕೊಂಬಂದಿರಿ ಇವನ್ನ?
ಹಾಂ, ಏ ಇಲ್ಲ ಇಲ್ರಿ, ಏ ಇಲ್ಲೇ ಹಿಂಗೆ ಕುರಿಯಾರ್ ತಕ ಇಸ್ಕೊಂಬರ್ತಾವ್ರಿ ದೊಡ್ಡ.
ಹಾ ಕುರಿಯರ್ ಮರಿಗಳ ಇಸ್ಕೊಂಬರ್ತೀರಿ?
ಹ್ಞೂ ಹ್ಞೂ, ನಮ್ಮ ಹತ್ರ ಅವು ಇರ್ತಾವ್ರಿ, ನಮ್ಮ ಬಿ ಐತಾವ ನಾಯಿ.
ಹಾ
ಅವು ಎದಾಗ ನಾವು ಮತ್ತೆ ಯಾರಿಗ್ಯಾರು ಕೊಡೋದ, ನಾವು ಬೇಕಾದ್ರೆ ನಾವು ಸಾಕೋದ್ರಿ. ಹಾಂ
ಇವಕ್ಕೆಲ್ಲ ಹೆಸರಿಟ್ಟಿರಿ?
ಹಾಂ, ಹೆಸರು ಇಟ್ಟವ್ರಿ.
ಏನೈತ್ರಿ ಹೆಸರೆಲ್ಲ?
ಇದ್ರ ಹೆಸರು ಕರಿಬೆ ರೀ.
ಏನ ಕರ್ಬ್ಯಾ?
ಕರಿಬೆ ಕರಿಬೆ. ಹಾಂ, ಕರಿಬೆ.
ಬ ಬ ಬ ಬ ಹಾ ಕಡ್ಯ.
ಇದ್ರ ಹೆಸರು ಕಡ್ಡೆ ಕಡ್ಡೆ ಕಡ್ಡೆ. ಹ್ಞೂ, ಅದ್ರ ಹೆಸರು ಕುರಿಯ.
ಹಾ ಕುರಿಯ.
ಹಾಂ, ಇದ್ರ ಹೆಸರು ಜಮಲ್ ರೀ.
ಹಾ ಜಮಾಲ್, ಬಾರಿ ಹೆಸರಿಟ್ಟಿರಿ.
ಹಾಂ, ಜಮಲ್. ಹ್ಞೂ ರೀ.
ಇವಕ್ಕೆಲ್ಲ ನೀವೇನು ಅಡಿಗೆ ಮಾಡಿ ಊಟ ಮಾಡ್ತೀರ ಅದನ್ನೇ ಹಾಕ್ತೀರಿ?
ಹಾಂ, ಬರ್ತಾವ್ರಿ ಅವು.
ಬರ್ತಾವ್ರಿ ಅವು ಬರೋದಿಲ್ರಿ.
ಹಾ ಹೆಸರಿಟ್ಟೆ ಕರಿಬೇಕು ಅವಕ್ಕ.
ಹಾಂ, ಹೆಸರಿಟ್ಟ ಕರಿಬೇಕ್ರಿ.
ಅವಕ್ಕೆ ಎಷ್ಟು ಟೈಮ್ ಊಟಕ್ಕೆಲ್ಲ ಕೊಡ್ತೀರಿ?
ಅವಕ್ ಎರಡ ಟೈಮ್ ರೀ.
ಅವಕ್ಕೆ ಯಾವ ಟೈಪ್ ರೀ?
ಎರಡು ಟೈಮು,
ಹ್ಞೂ, ಸಾಯಂಕಾಲ ಬೆಳಗ್ಗೆ.
ಬೆಳಗ್ಗೆ ಸಾಯಂಕಾಲ.
ಹಾಂ
ಈಗ ನೀವು ಯಾ ಎಷ್ಟು ಕಿಲೋಮೀಟರ್ ಹೋದ್ರು ನಿಮ್ ಜೋಡಿ ಇರ್ತಾವ ಅವು, ಎಲ್ಲೂ ಹೋಗಂಗಿಲ್ಲ.
ಹಾಂ, ಬರ್ತಾವ್ರಿ, ಎಲ್ಲಿ ಹೋಗಲ್ಲ, ನಮ್ಮನ್ನ ಬಿಟ್ಟು ಎಲ್ಲಿ ಹೋಗಲ್ಲ ರೀ.
ಹಾ ಎಲ್ಲ ಗಣ್ಣ ಇಟ್ಟಿರಲ್ಲ ಯಾಕೆ?
ಹಾಂ, ಎಲ್ಲ ಗಂಡ ಅದಾವ್ರಿ, ಒಂದು ಹೆಣ್ಣು ಐತ್ರಿ ಅದು.
ಒಂದ್ ಏನ್ ಐತ್ರಿ
ಹಾಂ ಹಾಂ.
ಅದು ಮರಿ ಮಾಡ್ಸಕ್ಕೆ.
ಮತ್ತ ಅವ್ ನಾಯಿ ಇದ್ರನ ಜೀವನ ರೀ ನಮ್ದು.
ಹಾ ಕಾವಲಿಗೆ ಬೇಕಲ್ಲ
ಇಲ್ಲಂದ್ರ ಮತ್ತ್ ರಾತ್ರಿ ಕಳ್ರು ಬರ್ತಾರ್ರಿ,
ಒಟ್ಟು ನಿಮ್ಮ. ಅಲ್ಲಮ್ಮ, ಈಗ ನಿಮ್ಮ ಹತ್ರ ಯಾರು ಸುಳಿಯಾಕ್ ಬಿಡಂಗಿಲ್ಲ ಅವು.
ಒಟ್ಟ ಬಿಡಂಗಿಲ್ರಿ ಅವ.
ಹಾ ಹಾ
ರಾತ್ರಿ ಅಂತೂ ಕುರಿ ಅವ ಕಾಯದ್ರಿ. ಹಗಲಿ ಹಂಗ ಸುಮ್ನೆ ಅಡ್ಡಾಡ್ತಾವ ಇವ್ರ ಕುಟ ಕುರಿ ಕುಟಾಗ ಆಟ.
ಹಾ
ರಾತ್ರಿ ಕಾಯೋದ್ ಇವ ರೀ ನಾಯಿ.
ನಿಮ್ಮನ್ ಕಾಯೋದೆಲ್ಲ ಇವೇ.
ಹ್ಮ್ ನಮ್ಮನ್ನು ಕಾಯ್ಬೇಕು, ಕುರಿನೂ ಕಾಯ್ಬೇಕು. ಯಾರು ನಿಮ್ಮಂತಾರ ಯಾರು ಬರ್ಬಿಡ್ತಂಗಿಲ್ರಿ. ಈಗ ನೀವು ಹಗಲು ಹೊತ್ನ್ಯಾಗ ಬಂದ್ಯಾರ್ರಿ, ರಾತ್ರಿ ಬಂದ್ರ ಬಿಡಲ್ಲ, ಬೆನ್ನ ಹತ್ತಿ ಬಿಡ್ತಾವ.
ಹ್ಮ್ ಓಹೋ ಹೋ ಹೋ
ಮತ್ತ ಅದಕ್ಕೋಸ್ಕರ ಸಾಕಾದ್ರಿ ನಾವು. ಇವ್ ನಾಲ್ಕ ಇನ್ನೂ ಎರಡು ಬಂದಿಲ್ರಿ, ಎತ್ತಾಗ ಹೋಗ್ಯಾವ ಅವ. ಇವ್ ತಿಂದ್ಮ್ಯಾಗ ಅವು ಬರ್ತಾವ.
ಎಷ್ಟಿದಾವ್ ಟೋಟಲ್ ನಿಮ್ಮ ಹತ್ರ ಹಂಗಾರೆ ಈಗ?
ಆರ್ ಅದಾವ್ರಿ.
ಆರ್ ನಾಯಿ.
ಮತ್ತ್ ಅವನ್ ಸಾಕ್ಬೇಕ್ರಿ ನಾವ್. ಅವು ಇದ್ರನ ಜೀವನ. ಇಲ್ಲದ್ರ ರಾತ್ರಿ ಎಲ್ಲಿ ಕಾಯದ್ರಿ ಕಳ್ರು? ಹಿಂಗ್ ಚಿರ್ತ ಇಂಥದ್ ಏನಾರ ಬಂದ್ರ ಗಲಾಟೆ ಮಾಡಿಬಿಡ್ತಾವ್ರಿ ಅವ. ಆಜು ಅವಾಗ ಗೊತ್ತಾಗಿ ಬಿಡ್ತೈತ್ರಿ ಯಾಕೆ ಬಗಳ್ತಾವ ಅಂತ.
ನಿಮಗೆ ಗೊತ್ತಾಗ್ಬಿಡ್ತದ ಅವಾಗ.
ನಾವ್ ಬ್ಯಾಟ್ರಿ ಹಾಕಿದಾಟಿಗೆ ಅವು ಕಾಣ್ತಾವ್ರಿ. ಅದಕ್ಕೋಸ್ಕರ ಅವ್ನ ಕಾಯದ್ರಿ. ಇಲ್ಲದ್ರ ಮತ್ತ್ ಅವು ನಾಯಿ ಆಟ್ ನಾವು ಕೂಳ್ ಹಾಕಿ ಆರ್ ನಾಯಿ ಸಾಕಿ ನಮ್ಮ ಹೊಟ್ಟಿಗೆ ಬೇಕ್ರಿ, ಅವಕ್ಕೂ ಬೇಕು. ರೇಷನ್ ಹಂಗ ತಗೊಂಬರೋದ ಬರೋದ್ರಿ. ತೆರ್ಬಿದ ಬೀಳದಾಗ ಯಾರು ಕೊಡಲ್ರಿ. ಅಲ್ಲಿ ಹೊಲ್ದಾಗ ಆಗಿದ್ರ ದುಡ್ಡು ಕೊಡ್ತಿದ್ರು. ಈಗ ಮಳಿ ಆಗೈತಲ್ರಿ, ಬಾರಿ ಕೆಸರು ಐತ್ರಿ. ಮೊನ್ನೆ ಅಲ್ಲೇ ತರ್ಬಿದ್ವಿ. ಈಗ ಕೆಸರು ಇರೋದಕ್ಕೆ ಇಲ್ಲಿ ಗಟ್ಟಿ ನೆಲಕ್ ಬಂದವ್ರಿ. ನಿಮ್ಮಂತವ್ರು ಬಂದ್ರ ಒಂದ್ ತಾಸ ಇರಲ್ರಿ ಅಲ್ಲಿ ತೆಳಗ ಇಳಿತಿದ್ರಿ ನೀವು ಗದ್ಯಾಗ. ಮತ್ತ ಹ್ಮ್ ಮತ್ ನಾವಂತ ಜೀವನ ಮಾಡ್ಬೇಕ್ರಿ. ಮತ್ತ ಅಂತದ್ ಐತಿ ನಮ್ದು.
ಅದಕ್ಕೆ ಕೆಸರು ಭಾಳ ಆತಲ್ಲ, ಅದಕ್ಕೆ ಮತ್ತೆ ಇಲ್ಲಿ ಗಟ್ಟಿ ನೆಲಕ್ಕಂತ ಬಂದೇವಿ.
ಈಗ ನೀವು ಸಂಚಾರ ಮಾಡ್ಬೇಕಾದ್ರೆ ಅವಾಗೆಲ್ಲ ಕುದುರೆಗಳನ್ನ ಕತ್ತೆಗಳನ್ನ ಬಳಸ್ತಿದ್ರು.
ಹಾಂ, ಇದ್ದು ರೀ.
ನೀವು ಸಾಕ್ತಿದ್ರಿ?
ನಮ್ಮ ಕುದುರೆ ಇದ್ರು ಮೊದಲು, ಎಲ್ಲ ಬಿಟ್ಟವ್ರಿ ಈಗ.
ಹಾ.
ಹಾಂ, ಏ ಈಗೆಲ್ಲ ಟ್ಯಾಕ್ರಿ ಹಾಕೊಂಡ್ ಹೊಂಟ್ರಿ ಸಾಮಾನ, ಅವ್ರ ಮ್ಯಾಗ ಹಾಕನ ಎಲ್ಲ ತೊಯ್ಯಾಕತ್ತಾರ.
ಅಂದ್ರೆ ಏನಕ್ಕ? ಹ್ಮ್. ಟ್ಯಾಕ್ಟ್ರಿ ಮತ್ತೆ ಇಲ್ಲಲ್ರಿ ನಿಮ್ದಿಲ್ಲಿ?
ನಮ್ದು ಇಲ್ರಿ, ಬಾಡಿಗೆ ಮಾಡ್ಕೊಂಡ್ ಬರ್ತೇವ್ರಿ ನಾವು. ಹಾಂ, ಬಾಡಿಗೆ.
ಬಾಡಿಗೆ ಮಾಡ್ಕೊಂಡು ಅಂದ್ರೆ ಸಾಮಾನಕ್ಕಷ್ಟೇ, ಕುರಿಗಳನ್ನೆಲ್ಲ ನಡ್ಸ್ಕೊಂಡೆ ಹೋಗೋದು.
ಹಾಂ, ಸಾಮಾನು ಕಷ್ಟ. ಹಾಂ, ನಡ್ಸ್ಕೊಂಡು ಹೋಗೋದ್ರಿ.
ಹಾ ಹಾ.
ಹ್ಞೂ.
ಈಗ ಒಟ್ಟ ಹಂಗ್ ಕತ್ತೆ ಇವನ್ನೆಲ್ಲ ಬಳಸ್ತಿಲ್ಲ ನೀವೀಗ?
ಏ ಇಲ್ಲ ಇಲ್ರಿ, ಕತ್ತಿ ಇಲ್ರಿ.
ಹ್ಮ್.
ನಮ್ಮ ಫಸ್ಟಿಗೆ ಕತ್ತಿ ಪತ್ತಿ ನಾವೇನು ಸಾಕಿಲ್ರಿ, ಒಟ್ಟು ಕುದುರೆ.
ಹಾ. ಕುದುರಿತ್ತು, ಸಾಮಾನುಗಳು ಅದ್ರ ಮೇಲೆ ಇರೋದು, ಅದ್ರ ಮೇಲೆ ಹತ್ಕೊಂಡು ಹೋಗೋದು.
ಹ್ಞೂ, ಕುದುರೆ. ಹ್ಞೂ, ಹಂಗೆ ಓಡಾಡೋದು.
ಹಾ. ಈಗ ಅಮಾಸೆ ಹುಟ್ಟಿದ ಕುರಿಗೆ ಬಾರಿ ಬೆಲೆ ಅಂತಾರ, ಹೌದ್ರಾ?
ಬೆಲೆ ಹಂಗಿರಲ್ಲ ಅದು.
ಆ
ಅಮಾಸ್ಯೆ ಕರೆಕ್ಟ್ ಅಮಾಸ್ಯೆ ದಿನ ಹುಟ್ಟಿದ್ದು ಜಾಸ್ತಿ ಉಟ್ಕೊಂಡು ಕೊಡ್ಬೇಕು ಅದಕ್ಕೆ.
ಹ್ಮ್.
ಈಗ ಏನು ಮಾಡ್ತಾರೆ, ರೊಕ್ಕದ ಆಸೆಗಾಗಿ ಇದು ಅಮಾಸ್ಯಾಗ ಹುಟ್ಟಿದ್ದು ಕೊಟ್ರೆ ಅದು ಏನು ಮಾಡ್ಬೇಕೇನು ಅದು?
ನಾವು ಪಾಪ ಹೆಂಗ್ ಹೇಳಿದ್ರು ಒಯ್ತಾರ ಅವ್ರು.
ಹಾ.
ನಾವು ಹಂಗೆ ಹೇಳಂಗಿಲ್ಲ ಅದಕ್ಕೆ.
ನಮ್ಮ ನಮ್ಮ ಧರ್ಮ
ಹಾ.
ನಾವು ಹಂಗೆ ನಮಗೆ ಕರೆಕ್ಟ್ ಅಮಾಸ್ಯೆ ಆಗಿತ್ತಂದ್ರೆ ನಿನ್ನಂತ ಇದು ಅಮಾಸ್ಯಾಗ ಹುಟ್ಟಿದೈತೆ.
ಅಮಾವಾಸ್ಯೆ ಹುಟ್ಟಿದ್.
ಏನು ಏನಕ್ಕ ಸ್ಪೆಷಲ್ ಏನು?